ಸಿಂಧೂ ನದಿ ನೀರು ನಿಲ್ಲಿಸೋದಕ್ಕೆ ಕಾನೂನು ಸಮರವನ್ನ ಸಾರಲಾಗ್ತಾ ಇದೆ. ಅಂತಾರಾಷ್ಟ್ರೀಯ ಕೋರ್ಟ್ ಮೊರೆ ಹೋಗೋದಕ್ಕೂ ಕೂಡ ಪ್ಲಾನ್ ಅನ್ನ ರೂಪಿಸಿಕೊಳ್ತಾ ಇದ್ದಾರೆ. ವಿಶ್ವ ಬ್ಯಾಂಕ್ ಜೊತೆ ಮಾತುಕತೆ ಮಾಡೋದಕ್ಕೂ ಕೂಡ ಪಾಕಿಸ್ತಾನ ನಿರ್ಧಾರವನ್ನ ಕೈಗೊಂಡಿದೆ. ಪಾಕ್ ಕಾನೂನು ವ್ಯವಹಾರ ಸಚಿವ ಅಖಿಲ್ ಮಲ್ಲಿಕ್ ಹೇಳಿಕೆಯನ್ನ ಕೊಟ್ಟಿರೋದು. ಸಿಂಧು ಮತ್ತು ಅದರ ಉಪನದಿಗಳು ಪಾಕಿಸ್ತಾನದ ಜೀವನಾಡಿ. ದೇಶದ 80% ಕೃಷಿ ಭೂಮಿ ಸಿಂಧೂ ನೀರನ್ನೇ ಅವಲಂಬಿಸಿದೆ. ಸಿಂಧೂ ನದಿ ನೀರು ನಿಲ್ಲಿಸೋದಕ್ಕೆ ಕಾನೂನು ರೀತಿಯ ಸಮರವನ್ನ ಸಾರುವುದಕ್ಕೆ ಸಜ್ಜಾಗಿರುವುದು ಪಾಕಿಸ್ತಾನ ಸರ್ಕಾರ. ನಾವು ಹೇಳ್ತಾ ಇದ್ವಿ, 80% ಪಾಕಿಸ್ತಾನ ಪ್ರಜೆಗಳು ಅಥವಾ ಪಾಕಿಸ್ತಾನದಲ್ಲಿರುವಂತಹ ಜನರು ನದಿ ನೀರನ್ನ ಅವಲಂಬಿಸಿದ್ದಾರೆ ಅಂತ ಹೇಳಿದ್ರೆ ಅದು ಸಿಂಧೂ ನದಿ. ಈಗಾಗಲೇ ಭಾರತ ಸರ್ಕಾರ ಕೂಡ ಕೆಲವೊಂದಷ್ಟು ನಿರ್ಬಂಧಗಳನ್ನ ಹೇರಿರೋದ್ರಲ್ಲಿ ಸಿಂಧೂ ನದಿಯ ಒಪ್ಪಂದವನ್ನ ರದ್ದು ಮಾಡಿರೋದು ಕೂಡ ಮುಖ್ಯವಾದದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಸ್ಟೇಟ್ಮೆಂಟ್ ಅನ್ನ ಕೂಡ ಅಲ್ಲಿನ ಸಚಿವರು ಮಾಡ್ತಾರೆ. ಸಿಂಧೂ ನದಿ ನೀರನ್ನ ನೀವು ನಿಲ್ಲಿಸಿದ್ರೆ ಭಾರತೀಯರ ರಕ್ತವನ್ನ ಹರಿಸ್ಬಿಡ್ತೀವಿ ಅಂತ. ಆದ್ರೆ ಈಗಾಗಲೇ ತತ್ತರಿಸಿ ಹೋಗಿರುವಂತಹ ಪಾಕಿಸ್ತಾನದ ಜನರು ಅವರ ಪರವಾಗಿ ಈಗಾಗಲೇ ಕೆಲವೊಂದಷ್ಟು ಹೇಳಿಕೆಗಳು ಕೂಡ ಬರ್ತಾ ಇದೆ. ಅಂದ್ರೆ ಕಾನೂನು ರೀತಿಯ ಸಮರವನ್ನ ಸಾರ್ತೀವಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಅಂತಾರಾಷ್ಟ್ರೀಯ ಮೊರೆ ಹೋಗ್ತೀವಿ, ವಿಶ್ವ ಬ್ಯಾಂಕ್ಗೆ ಕೂಡ ನಾವು ಕಂಪ್ಲೇಂಟ್ ಕೊಡ್ತೀವಿ ಅನ್ನುವಂತಹ ಕೂಗುಗಳು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಇಷ್ಟೆಲ್ಲ ಡಿಪೆಂಡೆಂಟ್ ಆಗಿದ್ರು ಕೂಡ ಪಾಕಿಸ್ತಾನ ಎಲ್ಲೋ ಒಂದ್ ಕಡೆ ಈ ದರ್ಪ ದೌರ್ಜನ್ಯ ಅನ್ನೋದನ್ನ ಮಾತ್ರ ಬಿಡುವ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಕೂಡ ಆವರಿಸಿಕೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ಮಾಸ್ಕೋ ಪ್ರವಾಸ ಕೂಡ ಕ್ಯಾನ್ಸಲ್ ಮಾಡಿಕೊಂಡಿದ್ದಾರೆ. ವಿಕ್ಟರಿ ಡೇ ಪರೇಡ್ನಲ್ಲಿ ಭಾಗಿಯಾಗಬೇಕಾಗಿತ್ತು ನರೇಂದ್ರ ಮೋದಿ ಅವರು. ಮೇ 9ರಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿತ್ತು. ಆದ್ರೆ ಈ ಎರಡು ದೇಶಗಳು ಅಂದ್ರೆ ಪಾಕಿಸ್ತಾನ ಹಾಗೆ ಭಾರತದ ಮಧ್ಯೆ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಮಾಸ್ಕೋ ಪ್ರವಾಸವನ್ನ ಪ್ರಧಾನಿ ಮೋದಿ ರದ್ದುಗೊಳಿಸಿದ್ದಾರೆ. ಮುಖ್ಯವಾಗಿ ರಷ್ಯಾದ ರಾಜಧಾನಿ ಮಾಸ್ಕೋಗೆ ಹೋಗಬೇಕಾಗಿತ್ತು ಪ್ರಧಾನಿ ಮೋದಿ. ಮೇ 9ನೇ ತಾರೀಕು ಕಾರ್ಯಕ್ರಮ ನಡಿಬೇಕಾಗಿತ್ತು. ಕಾರ್ಯಕ್ರಮ ನಡೆಯುತ್ತೆ, ಇವರನ್ನ ಕೂಡ ಇನ್ವೈಟ್ ಮಾಡಿದ್ರು. ವಿಕ್ಟರಿ ಡೇ ಪರೇಡ್ ನಲ್ಲಿ ಇವರು ಭಾಗವಹಿಸಬೇಕಾಗಿತ್ತು. ಈ ಹಿಂದೆ ಕೂಡ ಸೌದಿ ಅರೇಬಿಯಾದಲ್ಲೂ ಕೂಡ ಪ್ರವಾಸವನ್ನ ಕೈಗೊಂಡಿದ್ರು. ಯಾವಾಗ ಪೆಹಲ್ಗಾಮ್ನಲ್ಲಿ ಈ ಅಟ್ಯಾಕ್ ಆಯಿತು, ಆ ಪ್ರವಾಸವನ್ನ ಕೂಡ ಕ್ಯಾನ್ಸಲ್ ಮಾಡಿಕೊಂಡು ಭಾರತಕ್ಕೆ ಏಕಾಏಕಿ ಧಾವಿಸ್ತಾರೆ. ಇಲ್ಲಿ ಘಟನಾವಳಿಗಳು ಏನಿದೆ, ಪರಿಸ್ಥಿತಿ ಏನಿದೆ ಅದನ್ನ ಅವಲೋಕನ ಮಾಡಿಕೊಂಡು ಯಾವ ರೀತಿಯ ಯುದ್ಧ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು ಅಥವಾ ಮಾಹಿತಿಯನ್ನ ಹೇಗೆ ಸಂಗ್ರಹಣೆ ಮಾಡ್ಕೊಳ್ಬೇಕು ಅನ್ನೋದನ್ನ ಕೂಡ ಮುಂದಾಗ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಭೆ ನಡೆಸ್ತಾ ಇದ್ದಾರೆ. ಇದೀಗ ಮೇ 9ರಂದು ನಡಿಬೇಕಾಗಿದ್ದಂತಹ ಕಾರ್ಯಕ್ರಮವನ್ನ ಕೂಡ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ.